ಅದೇನೋ ಸೋಪು ಪೌಡ್ರು ಸುನು ಅವೆಲ್ಲ ಬೇಕಲ್ಲ, ತಕೊಂಬರೋಣ ಇವತ್ತು ಹೋಗಿ. ಕಾಸು ಅಮ್ಮ? ಪಾಲಕ್ಕನ ಕೇಳ್ತೀನಿ, ಒಂದು ಸಾವಿರ ರೂಪಾಯಿ ಕೊಡ್ತಾಳೆ, ಹೋಗಿ ತಕೊಂಬರೋಣ ನಡಿಯಮ್ಮ. ಒಂದಷ್ಟು ಕರ್ಚಿಪ್ಪುಗಳು, ಆಮೇಲೆ ಸೋಪು ಪೌಡ್ರು ಮೇಕಪ್ ಸಾಮಾನು ಇವೆಲ್ಲ ತಕೊಂಬರೋಣ. ಹ್ಞೂ ಸರಮ್ಮ, ಹೋಗೋಣ.
ಸರ್, ಓ ಏನಪ್ಪ ಇದು? ಏನೋ ಬ್ಯಾಗ್ ತಂದಿದ್ಯಾ? ಇದು ಬ್ಯಾಗಲ್ಲ ಸರ್, ಮೇಡಮ್ ಅವ್ರಿಗೆ ಮೇಕಪ್ ಕಿಟ್ಟು, ಸೋಪು, ಕ್ರೀಮು ಎಲ್ಲ makeup kit sir. Manoj sir ಕಳಿಸಿದ್ದು, ತಗೊಳ್ಳಿ ಸರ್. ಮೆಹಂದಿ ಹಾಕೋರು ಇಲ್ಲಿಗೆ ಬರ್ತಾರಂತೆ ಸರ್. ಅದೇನೋ ಬ್ಯೂಟಿ ಪಾರ್ಲರ್ ಅವರು ಮೆಹಂದಿ ಹಾಕೋರೆಲ್ಲ ಇಲ್ಲಿಗೆ ಬರ್ತಾರಂತೆ, ನೀವೆಲ್ಲೂ ಹೊರಗಡೆ ಹೋಗ್ಬಾರ್ದಂತೆ. ಸರಿ ಸರ್, ನಾನು ಹೋಗ್ತೀನಿ. ಒಂದು ಲೋಟ ಕಾಫಿ ಕುಡೀರಪ್ಪ, ನಿನ್ನೆನೂ ಬಂದೆ ಹಂಗೆ ಹೊರಟ್ಬಿಟ್ಟೆ. ಇಲ್ಲ ಸರ್, ಇನ್ನೂ ಮದುವೆ ಕೆಲಸಕ್ಕೆ ಜಾಸ್ತಿ ಐತೆ, ಹೊರಡ್ಬೇಕು. ಮೇಡಮ್, ಮೆಹಂದಿ ಹಾಕೋರೆಲ್ಲ ಇಲ್ಲಿಗೆ ಬರ್ತಾರಂತೆ, ನೀವೇನು ಹೋಗ್ಬಾರ್ದಂತೆ ಹೊರಗಡೆ.
ಹ್ಞೂ ಅಣ್ಣ, ಸರಿ ಅಣ್ಣ, ಆಯಿತು.
ಏನಮ್ಮ ಇದು ಮೇಕಪ್ ಅಂದರೆ ಪವಿ?
ಅಪ್ಪ, ಅದೇನೇನೋ ಕ್ರೀಮ್ಗಳು ಬರ್ತವೆ, ಅವೆಲ್ಲ ಹಾಕೊಳ್ಳೋದು ನಾವು ಮುಖ ಬೆಳ್ಳ ಕಾಣ್ಸಕ.
ಅಯ್ಯೋ ಬೆಳಗ್ಗೆ ಇದೆಯಲ್ಲಮ್ಮ, ಏನಕ್ಕಮ್ಮ ಇವೆಲ್ಲ? ನಾವು ವಾಪಸ್ ಕೊಟ್ಬಿಡಮ್ಮ.
ಅಯ್ಯೋ ಈ ಕಳ್ಳಿ ಸುಮ್ಮನೆ ಇರು. ಇವಾಗ ಮದ್ವೆಗೆನ ಮೇಕಪ್ ಮಾಡೋರು ಬರ್ತಾರೆ, ಆಮೇಕ ಎಲ್ಕನ ಆಚೆ ಕಡೆ ಹೋದ್ರೆ ಮನೋಜಪ್ಪನ ಜೊತೆಗೆ ಹಾಕೊಂಡು ಹೋಗಿ ಕಲ್ತಿದ್ ಚೆನ್ನಾಗಿ ಕಾಣಿಸ್ಲಿ ಇನ್ನ.
ಓ ಹಂಗೆ ಹಂಗೆ, ಸರಿ ಸರಿ. ಇಲ್ಲಮ್ಮ, ಎತ್ಕೊಂಡೋಗಿ ಒಳಗೆ ಹೋಗಮ್ಮ. ಹ್ಞೂ ಹೊರಡೋಣ. ಇನ್ನೂ ನನ್ನ ತಂಗಿ ಮನೆಗೆ ಹೋಗ್ಬೇಕು, ಹೇಳ್ಬಿಟ್ಟು ಬರಬೇಕು. ನಮ್ಗೆ ಬೇಕಾದವ್ರಿಗೆಲ್ಲ ಫಸ್ಟಿಗೆ ಹೋಗಿ ಹೇಳ್ಬಿಟ್ಟು ಬಂದ್ಬಿಡೋಣ ಊರಾಗ. ನಾಳೆ ಮದುವೆ ಅನ್ನಾಗಿ ಇವತ್ತು ಅಂಚನ.
ಹ್ಞೂ ಸರಿ ಆಯ್ತು, ನಡಿ ಹೋಗೋಣ.
ಎತ್ಕೊಂಬೋಗಿ ಬ್ಯಾಗು, ಮನೆ ಕಡೆ ಹುಷಾರಮ್ಮ.
ಹ್ಞೂ ಸರಿನಪ್ಪ, ಆಯ್ತು.
ಹ್ಞೂ ಬಾ ಹೋಗೋಣ. ಫಸ್ಟು ನನ್ನ ತಂಗಿ ಮನೆಗೆ ಹೋಗಿ ಕೊಟ್ಬಿಟ್ಟು ಹೋಗೋಣ. ಯಾಕೆ ಹಿರಿಯ ಮಕ ಸಪ್ಪಗಿಕೊಂಬಿಟ್ಟೆ?
ಅದು ಸೀರೆಗಳು ತಂದಿಲ್ಲ, ಏನೂ ಇಲ್ಲ, ಬರೀ ಲಗ್ನ ಪತ್ರಿಕೆ ಕೊಡೋದಾ?
ನಮ್ಗೆ ಬಟ್ಟೆಗೆ ತರೋ ಯತ್ನ ಇಲ್ಲ. ಬಾ ಕೊಟ್ಬಿಟ್ಟು ಬರೋಣ. ಇಷ್ಟ ಇದ್ದವ್ರು ಬರಲಿ, ಇಲ್ಲ ಅಂದವ್ರು ಬಿಡಲಿ. ನಮ್ಗೆ ಅಷ್ಟೊಂದು ಶಕ್ತಿ ಇಲ್ಲ, ಬಾ ಹೋಗೋಣ.
ಏನು ಅನ್ಕೊಂತಾಳೋ ಏನೋ, ಮಗನ್ಗೆ ಮದುವೆ ಮಾಡಿದ್ರು ಬಟ್ಟೆಗಳು ತಗೊಡಿಲ್ಲ, ಮಗಳಿಗೆ ಮದುವೆ ಮಾಡ್ತಾಳೆ ಬಟ್ಟೆಗಳು ತಗೊಡಿಲ್ಲ ಅಂತ ನಿನ್ನ ತಂಗಿ ಬೈಕಂತಾಳೋ ಏನೋ.
ಇಲ್ಲ ಬಾ, ಎಲ್ಲ ಬಾ, ಏನು ಬೈಕೊಳ್ಳಲ್ಲ ಬಾ. ಏನು ಮಾಡೋಕ್ಕಾಗ್ತೈತೆ, ನಮ್ಮ ಹತ್ರ ಇರೋದು ಇಷ್ಟೇ, ನಮ್ಗೆ ಯತ್ನ ಇಲ್ಲ ಅಮ್ಮಂಗೆ ಸೀರೆ ತಗೊಡಕ. ಬಾ ಕೂಗ ಕೂಗೋಣ, ಇಷ್ಟ ಇದ್ದರೆ ಬರಲಿ, ಇಲ್ಲ ಅಂದರೆ ಬಿಡಲಿ. ಬಾ ಹೋಗೋಣ ಬಾ.
ಪವಿ ಬರೋಣಮ್ಮ. ಹ್ಞೂ ಸರಿಮ್ಮ, ಹುಷಾರು. ಏನಮ್ಮ ಯಾರಾದ್ರೂ ಇದ್ರೆ ಒಳಗಡೆ? ಯಾರದು? ಯಾರಮ್ಮ? ನಾನು ಈ ಊರು ಸ್ಕೂಲ್ಗೆ ಹೊಸ್ದಾಗಿ ಬಂದಿರೋ ಟೀಚರಮ್ಮ. ಇಲ್ಲೇನಾದ್ರೂ ಮನೆಗಿನ ಖಾಲಿ ಆಯ್ತಾ? ಓ, ನಮ್ಮೂರ್ಗೆ ಹೊಸ್ದಾಗಿ ಬಂದಿರೋ ಮೇಡಮ್ನ? ಏನ್ ಮೇಡಮ್ ಇಷ್ಟು ದಿನಕ್ಕೆ ಹಾಕವ್ರೆ? ಅದ್ಯಾರೋ ಒಬ್ಬೇ ಒಬ್ಬ ಮೇಷ್ ಅವ್ರೆ, ಆ ಯಪ್ಪನ ಒಂದಿನ ಸ್ಕೂಲ್ ಇಕ್ಕಿದ್ರೆ ಹದಿನೈದು ದಿನ ಸ್ಕೂಲ್ ಇಕ್ಕಲ್ಲ. ಹೋಗ್ಲಿ ಬಿಡು. ನೀವನ ಬಂದ್ರ ಎಲ್ಲ ನೋಡ್ಕೊಂಡೆ, ನಮ್ಮೂರಾಗಿನ ಹುಡುಗರು ಹೈಸ್ಕೂಲ್ಗೆ ಹೋಗಿದ್ರು, ಅದ್ಗೆಟ್ ಹೋಗಿದ್ರು, ಎಲ್ಲಿ ನೋಡು ಅವೇ. ಈಗ ಮೇಡಮ್ ಈ ಪಕ್ಕದಾಗಿರೋ ಮನೆ ಖಾಲಿ ಐತೆ, ಈ ಮನೆ ಖಾಲಿ ಐತೆ, ನಮ್ಮೂರ್ ಗೌಡ್ರದ್ದು ಈ ಮನೆ. ಹೋಗಿ ಕೇಳಂಗಿದ್ರೆ ಅವ್ರನ್ನ ಕೇಳೋಗ್ಲಿ ಕೊಡ್ತಾರೆ, ಬಾಡಿಗೆ ಕಂತಾನೆ ಇಕ್ಕಿರೋದವ್ರು. ಓ ಹೌದಾ, ಸರಿನಮ್ಮ, ಸರಿ ಸರಿ. ಎಲ್ಲಮ್ಮ ಅವ್ರ ಮನೆ ಇರೋದು? ಅಯ್ಯೋ ನಮ್ಮ ಸಂಬಂಧಿಕರೇ, ನಮ್ಮ ಬಾವನು. ಬರೀ ಕರ್ಕೊಂಡು ಹೋಗ್ತೀನಿ ನಾನು ಅವ್ರ ಮನೆಕ.
ಏ ಬ್ಯಾಗು ಕೆಳಗೆ ಇಳಿಸ್ಲಾ?
ಅದ್ಯಾರು ಮೇಡಮ್ ನಿಮ್ ತಾತನ? ಅಯ್ಯೋ ಪಾಪ ವಯಸ್ಸಾಗೋಗೈತೆ ಯಪ್ಪನ್ಕ. ಹಾ, ಆ ಬ್ಯಾಗ್ ತಲೆ ಮೇಲೆ ಇಕ್ಕಿದ್ದೀರೇ? ಅಯ್ಯೋ ನಮ್ಮ ಯಜಮಾನ್ರಮ್ಮ, ನಮ್ಮ ತಾತನಲ್ಲ. ನಿಮ್ಮ ಯಜಮಾನ್ರ? ಅದೇನ್ ಮೇಡಮ್ ಅಷ್ಟು ವಯಸ್ಸಾಗೋಗ್ಬಿಟ್ಟೈತೆ ಯಪ್ಪನ್ಕ? ಅಯ್ಯೋ ವಯಸ್ಸೇನಿಲ್ಲ, ಉದ್ದಗವನೆ, ಅದ್ರಷ್ಟು ಬಗ್ಗೋಗವನೆ, ಅವನ್ಕೇನ್ ದಾಡಿ ಏನಿಲ್ಲ, ವಯಸ್ಸೇನಾಗಿಲ್ಲ, ಚೆನ್ನಾಗಿ ಅವನೇ. ನಡಿಯಮ್ಮ ಮನೆ ಅಂತ ತೋರಿಸಿ, ಆ ಗೌಡ್ರ ಮನೆ ಎಲ್ಲದಂತ. ಬಾ ಮೇಡಮ್ ತೋರಿಸ್ತೀನಿ ಬಾ.
ಮೇಡಮ್ಮ, ಬ್ಯಾಗ್ ಹಂಗೆ ಕೆಳಕ್ಕೆ ಇಕ್ಲಾ?
ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡು ನಿಂತ್ಕೊಂತೀಯಾ?
ಹಾ, ನಿಂತ್ಕೊಂತೀಯಾ? ಮನೆ ಎಲ್ಲಿ ಸಿಕ್ಕೈತೆ? ಮನೆ ಸಿಕ್ಕಿದ್ಮೇಲೆ ಬ್ಯಾಗ್ ಕೆಳಗಡೆ ಸಿಕ್ಕೋದು. ನಿಂತ್ಕೊ ಹಂಗೆ ಬಾಯ್ ಮುಚ್ಕೊಂಡು. ವಟ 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 ಅಂತ ಇರ್ತಾನೆ.
ನನ್ನ ಕೈಲಿ ಆಗಲ್ಲ, ನಾನು ಇಲ್ಲೇ ರೋಡಾಗ ಬಿಸಾಕ್ತೀನಿ ಬ್ಯಾಗ್ನ.
ಹೇಳ ಪತ್ನಿಯೇ.
ಪರದೈವ.
ಪತ್ನಿಯೇ.
ಪರದೈವ.
ಬಾಯ್ ಮುಚ್ಕೊಂಡು ನಿಂತ್ಕೋ, ನಡಿಯಮ್ಮ.
ಹುಷಪ್ಪ, ಇವಳು ಮುಂಡ ಮಸ್ತು, ಇವಳು ಕಟ್ಕೊಂಡು ನಾನು ಉದ್ಧಾರ ಆಗಿದ್ದೆ ಅಷ್ಟಾಗಿ ಅದೇ. ಯಾರೇ ನೀನು ಸುಂದರ ಚೆಲುವೆ, ಒಬ್ಬಳೆ ನಿಂತಿರುವೆ. ಬುಲ್ಬುಲ್ ಮಾತಾಡಕ್ಕಿಲ್ವಾ? ಏ ಬುಲ್ಬುಲ್, ನಿಲ್ಲೆ ನಿಲ್ಲೇ ಕಾವೇರಿ.
ಯಾವನೋನು ಅವಾಗಿಂದ ನಾನು ನೋಡಿ ಅಡ್ಗೆ ಹೇಳ್ತಾ ಇರೋನ ಕಿತ್ತೋದನ? ಲೇ ಮುಸ್ಲೋನೆ, ಏನ ಬಂದಿರೋದ್ ನಿಂಕ? ನಾನು ನೋಡಿ ಅಡ್ಗೆ ಹೇಳ್ತಾ ಇದೀಯಾ ಯಾಕೋ?
ಮಾವು, ನಾನ್ಯಾಕಮ್ಮ ನೀನು ನೋಡಿ ಹಾಡುಗಳು ಹೇಳಿ? ನನ್ನ ಪಾಡಕ್ಕೆ ನಾನು ಹಾಡುಗಳು ಹೇಳ್ಕೊಂತ ಇದ್ದೀನಿ. ಹಾಂ.
ಲೇ, ಯಾವ್ರ ನಿಂದ? ಯಾರೋ ಹೊಸಬ್ನಿದ್ದಂಗಿದೆ ಈ ಊರ್ಕ, ಏನ್ ಕೆಲಸ ಇಲ್ಲ ನಿಂಕ?
ಮಾವು, ನಮ್ಮ ಹೆಂಗಸರು ಈ ಊರ್ಕ ಟೀಚರು. ನಾವಿಲ್ಲಿ ಹೊಸ್ದಾಗಿ ಬಂದಿದ್ದೀರಿ. ನಮ್ಮ ಹೆಂಗಸ್ರಿಗೆ ಇಲ್ಲಿ ಟ್ರಾನ್ಸ್ಫರ್ ಆಗದೆ, ಅದಕ್ಕೆ ಈ ಊರಿಗೆ ಬಂದಿದ್ದೀರಿ.
ಅಯ್ಯೋ, ಅವ್ರು ಮುಂಡಾಮಸ್ತು ಹೋಗು. ಆ ಸ್ಕೂಲಾಗ ಮೂರ್ ದಿವಸ ಕೂಡ ಒಬ್ರು ಬಾಳಲ್ಲ. ಇವತ್ತಿ ಒಂದ್ ಬರ್ತಾನೆ, ನಾಳೆ ಇನ್ನೊಬ್ಬನ್ ಬರ್ತಾನೆ. ನನ್ನ ಮೊಮ್ಮಗನ್ನ ಸುಧಾರಿಸಿ ಸುಧಾರಿಸಿ ಸಾಕಾಗ್ಬಿಟ್ಟದ್ ನಂಕ. ಬೆಳಗ್ಗೆ ಐದು ರೂಪಾಯಿ, ಮಧ್ಯಾಹ್ನ ಐದು ರೂಪಾಯಿ, ಸಾಯಂಕಾಲ ಐದು ರೂಪಾಯಿ, ದಿನಕ್ಕೆ ಹದಿನೈದು ಇಪ್ಪತ್ತು ರೂಪಾಯಿ ತಿಂತಾನೆ. ಹೈಸ್ಕೂಲ್ ಕನ ಹೋದ್ರೆ ಮನೆಗೆ ನೆಮ್ಮದಿಯಾಗನೇ ಇರ್ತೀರಿ. ಓ, ಇವಾಗ ಬಂದವಳ ನೀನ್ ಎಂಟ್ರು ಹೈಸ್ಕೂಲಾಗ ಅಲ್ಲಾಡ್ಸಕ?
ಮಾವು, ಏನು ಹಂಗತ್ಯ? ಏನು ಹಂಗತ್ಯ ನಮ್ಮ ಹೆಂಗಸ್ರನ್ನ?
ಲೇ ಅಪ್ಪ, ಹೈಸ್ಕೂಲಾಗ ಪಾಠ ಮಾಡಕ್ಕ ಇವಾಗ ಬಂದವಳ ಅಂತನ್ನೆ.
ಹ್ಞೂ ಹ್ಞೂ ಇವಾಗ ಬಂದವಳೆ. ಮನೆ ಬಾಡಿಗೆಗೆ ಬೇಕು, ಅದಕ್ಕೆ ಅದು ಯಾರೇ ಅಮ್ಮನ ಕರ್ಕೊಂಡು ಗೌಡ್ರ ಮನೆ ಹತ್ರಕ್ಕೆ ಹೋಗೋಳೆ.
ಆಗೋಗೋ, ನೀನ್ ಹಿಂದ್ಗಡೆ ಇರೋ ಮನೆ ಖಾಲಿ ಅದೇ, ಅದ್ರಾಗೆ ಇರ್ರಿ.
ಹ್ಞೂ ಹ್ಞೂ ಈ ಊರಾಗೆ ಇರ್ಬೇಕು ಇರಬೇಕು, ಒಳ್ಳೊಳ್ಳೆ ಫಿಗರ್ಗಳವೆ, ಇರಬೇಕು ಈ ಊರಾಗೆ.
ಏನ?
ಅಲ್ಲ, ಈ ಬ್ಯಾಗ್ ಎತ್ತಿ ಹತ್ತು ಬಿಸಾಕ್ಬಿಟ್ಟು ಇಲ್ಲಿ ಕುತ್ಕೋ ಬಾ ಅಂತನ್ನಿ.
ಅದ ನಾನು ಅಲ್ಲಿ ಕುತ್ಕೊಂಡು ನಿನ್ ಕೂಡ ಮಾತಾಡೋದು?
ಅಯ್ಯೋ, ನೀನು ಮೊಮ್ಮಗನ ಸ್ಕೂಲ್ಗೆ ಹೋಗ್ತಾನಲ್ಲಮ್ಮ, ನಮ್ಮ ಹೆಂಗ್ಸ್ರು ಕೇಳ್ತೀನಿ ಚೆನ್ನಾಗಿ ಪಾಠ ಹೇಳ್ಕೊಡು ಅಂತ. ಬಾ ಇಲ್ಲಿ ಕುತ್ಕೋ ಬಾ.
ಓ ಹಂಗ?
ಹ್ಞೂ ಹಂಗೆ ಬಾ, ಕೂತ್ಕೋ ಬಾ. ಏನೋ ಕಷ್ಟ ಸುಖ ಮಾತಾಡೋಣ.
ಅಯ್ಯೋ, ನಿಮ್ಮ ಹೆಂಗ್ಸ್ರು ಹೇಳಪ್ಪ, ಸ್ವಲ್ಪ ಅಷ್ಟು ಚೆನ್ನಾಗಿ ಪಾಠ ಹೇಳ್ಕೊಳ್ಳಿ ನನ್ನ ಮೊಮ್ಮಗನ್ಕ. ಬೊಲೆ ತರಳೆ ನನ್ನ ಮಗನು, ಹೇಳಿದ ಮಾತು ಕೇಳಲ್ಲ ಮನೆಗ. ದೊಡ್ಡೋರಂದ್ರೆ ಅವ್ನ ಲೆಕ್ಕಕ್ಕೆ ಇಲ್ಲ.
ಹೇಳನ್ ಬಿಡು, ಹೇಳನ್ ಬಿಡು. ನಿಂಗೆ ಎಷ್ಟು ಜನ ಮಕ್ಳ?
ಒಂದ್ ಹೆಣ್ಣು ಮಗು, ಒಂದು ಗಂಡು ಮಗು.
ಹೌದಾ? ನಿಮ್ಮ ಯಜಮಾನ?
ಅಯ್ಯೋ, ಅವನು ಅಟ್ಟುತ್ತೋಗ ಯಾವ ಕಾಲದಾಗೋ ಹೋಗ್ಬಿಟ್ನು ಹೋಗ್ಬಿಟ್ನು ಅವನು ಯಾವ ಕಾಲದಾಗೋ. ನನ್ನ ಮಕ್ಕಳು ಚಿಕ್ಕವರಿದ್ದಾಗೆ ಹೋಗ್ಬಿಟ್ನು.
ಅಯ್ಯೋ ಪಾಪ, ನೀನು ನೋಡಿದ್ರೆ ನಂಗೆ ಅಯ್ಯೋ ಅನ್ಸದಮ್ಮ.
ಯಾಕೋ ಅಯ್ಯೋ ಅನ್ಸೋದು?
ಅಲ್ಲ, ಚಿಕ್ಕ ವಯಸ್ಸಿಗೆ ಗಂಡನ ಕಳ್ಕೊಂಡು ಉಪವಾಸ ಇದೆಯಲ್ಲ ಅದಕ್ಕೆ.
ಹಾ, ಏನ?
ಅಲ್ಲ, ಚಿಕ್ಕ ವಯಸ್ಸಿಗೆ ಗಂಡ ಹೋಗ್ಬಿಟ್ನಲ್ಲಮ್ಮ, ಮಕ್ಕಳು ಮರಿ ನೆನ್ಸಾಕ್ದೆ ಅಂತ ಹೇಳ್ತಾ ಇದ್ದೀನಿ.
ಓ, ಹಂಗ? ಇನ್ನೇನೋ ಅಂತೇನೋ ಹಂಗೆ ಕೇಳಿಸ್ತು.
ಇಲ್ಲ ಇಲ್ಲ, ಇನ್ನೇನಿಲ್ಲ. ಮಗಳನ್ನ ಯಾವ ಊರು ಕೊಟ್ಟಿದ್ಯಾ?
ಅವಳು ಅಟ್ಟುರ್ದಾಗ ಯಾರ್ಕೋ ಕೊಟ್ಟು ಮದುವೆ ಮಾಡಿದ್ನಪ್ಪ, ಅವಳು ಬಾಳುಲ್ಲ. ಅದೆಲ್ಲೋ ಬೆಂಗಳೂರಾಗ ಗಾರ್ಮೆಂಟ್ ಕೊತ್ತಾಳಂತೆ, ಗಾರ್ಮೆಂಟ್ಕ ಅಲ್ಲಿ ಕೆಲಸ ಮಾಡ್ತಾವಳೆ. ಯಾವಾಗೋ ಬರ್ತಾಳೆ, ವರ್ಷಕ್ಕೋ ಆರು ತಿಂಗ್ಳಿಕೋ. ಆಯ್ತು, ಇನ್ನೇನು ಎರಡೂವರೆ ವರ್ಷ. ನಾನೇ ಯಾವಾಗನ ಹೋಗಿ ಹಂಗೆ ಮಾತಾಡ್ಸ್ಕೊಂಡ್ ಬರ್ತೀನಿ. ನಮ್ಮ ಮನೆಗೆ ಅವಳೆಲ್ಲ ನನ್ನ ಸೊಸೆ ಚಿತ್ರಂಗಿ ನಿರ್ಮಲಿ, ಅವಳು ಸೇರೋದೇ ಇಲ್ಲ ನನ್ನ ಮಗಳನ್ನ.
ಮೋ, ಅದು ಗಾರ್ಮೆಂಟ್ ಅಲ್ಲ, ಗಾರ್ಮೆಂಟ್ಸು.
ಗಾರ್ಮೆಂಟ್ಸೋ ಗಾರ್ಮೆಂಟೋ ಯಾರು ಕೇಳೋದು ಬಿಡು ಅತ್ತ. ನಿಂಗೆ ಜನ ಮಕ್ಳು?
ನಿಮ್ದು ಯಾವ್ರ?
ನಮ್ದ ಯಾವ್ದೋ ದೂರ ದೂರಮ್ಮ, ದೂರ ದೂರ. ಹಿಂಗೆ ಊರುಗಳಿಂದ ಬಂದ್ಬಿಟ್ಟಿದ್ರಿ ನಾವು. ನನ್ನ ಹೆಂಡ್ರಕ ಒಂದಿನ ಈ ಊರಿಗೆ ಟ್ರಾನ್ಸ್ಫರ್ ಆದರೆ ಇನ್ನೊಂದು ದಿವಸ ಇನ್ನೊಂದು ಊರಿಗೆ ಟ್ರಾನ್ಸ್ಫರ್ ಆಗ್ತದೆ. ಇನ್ನೇನು ಮಾಡೋದು, ಊರು ಬಿಟ್ಟು ಬಂದ್ಬಿಟ್ರೆ.
ಮಕ್ಳು ಎಷ್ಟು ಜನ ಮಕ್ಳು?
ಮಕ್ಕಳು ಇಲ್ಲ, ಮರಿನೂ ಇಲ್ಲ.
ಎಲ್ಲ ಆಸ್ಪತ್ರೆಗೆ ತೋರ್ಸೋದ, ಯಾವ್ದಾರ ದೇವ್ರಿಗೆ ಕಣ ಮಕ್ಕಳದ ಮಕ್ಳಾಗುವ?
ಅಯ್ಯ, ಇವಾಗ ಇಷ್ಟು ವಯಸ್ಸಾಗೋಗೋದು, ಇನ್ನೇನಕ್ಕೆ ಬಿಡಮ್ಮ ಮಕ್ಕಳು ಮರಿಯ, ಏನು ಬೇಡ.
ಓ, ಎತ್ತೋಗಿದ್ರೆ ಸುನಂದಿ? ಅಯ್ಯೋ ದೇಕ ಇವ್ ಯಮ್ಮನ ನಮ್ಮೂರ್ಗೆ ಹೊಸ್ದಾಗ್ ಬಂದಿರ ಮೇಡಮ್ನಂತೆ. ನಮ್ಮ ಭಾವನವ್ರ ಮಂತೆಗೆ ಹೋಗಿದ್ರಿ ಮನೆ ಬೇಕು ಅಂತ. ಏನನ್ನು ನಿಮ್ ಭಾವನ? ಬೀಗ ಕೊಟ್ಟವನೆ, ಎಲ್ಲ ಕ್ಲೀನ್ ಮಾಡಿಸ್ಕೊಡ್ತಾನಂತೆ. ಆಮೇಲೆ ಇವ್ರ ಸಂಸಾರ ಬರ್ತಾರೆ. ಓ ಸರಿ ಸರಿ. ಏನ್ ಮಾಡ್ತಾ ಇದೀಯ ಇಲ್ಲಿ ಕುತ್ಕೊಂಡು?
ಡ್ಯಾನ್ಸ್ ಮಾಡ್ತಾ ಇದ್ದೀನಿ.
ಈಗ ದುರಂಕರಣೇನ್ ನಿಂಗೆ? ಹೇಳ ಪತ್ನಿಯೇ.
ಪರದೈವ.
ಪತ್ನಿಯೇ.
ಪರದೈವ.
ಮೋ ಪಡದೈವ ಅಂದ್ರೆ ಏನಮ್ಮ? ಪರದೈವ ಅಂತ, ಪಡದೈವ ಅಲ್ಲ. ಅದೇ ಹಂಗಂದ್ರೆ ಏನು? ದೇವ್ರು ಅಂತ. ಓ ಹಂಗೆ ಹಂಗೆ, ಸರಿ ಸರಿ ಅಮ್ಮ. ನಿನ್ ಗಂಡನ ಯಾರು ಅಷ್ಟು ಹದ್ದು ಬಸ್ ತೆಗಿಕ್ಕಮ್ಮ. ಏನ್ ಕುಂಟಿ ಮಿಡ್ತಿ ಎಗಿರ್ದಂಗೆ ಈ ಗಿಡದಾಗಿಂದ ಆ ಗಿಡಕ್ಕ, ಆ ಗಿಡದಾಗಿಂದ ಈ ಗಿಡಕ್ಕ ಎಗಿರ್ತಾವನೆ ನೋಡಂಗಿದ್ರೆ. ಹ್ಞೂ ಹ್ಞೂ ತೆಳೋದು ತೆಳೋದು ಕುಂಟಿ ಮಿಡ್ತೀನಿ ಇವನು. ಅದು ಬಸ್ ಇಕ್ಕಿದ್ದೀನಿ, ಇಲ್ಲ ಅಂದಿದ್ರೆ ನನ್ಗೆ ಇಷ್ಟೊತ್ಕ ಕೈ ಕೊಟ್ಟು ಓಡೋಗಿರೋನು. ಹ್ಞೂನಮ್ಮ ಮೇಡಮ್ಮ, ಅದು ಬಸ್ ಇಕ್ಕ. ನನ್ನ ಮೊಮ್ಮಗನು ಸ್ಕೂಲ್ಗೆ ಹೋಗ್ದಿರ ಪುರಡಿ ಬಿದ್ದೋಗವನೆ. ಬಿರಿ ನಂಗೆ ಸ್ಕೂಲ್ ಇಕ್ಕಮ್ಮ, ಊರಾಗಿನ ಹುಡುಗರೆಲ್ಲ ಗೊಬ್ಬೆದ್ದೋಗವ್ರೆ. ಇವಾಗ ಬಂದಿದ್ದೀನಲ್ಲ, ಎಲ್ಲ ಹುಡುಗರು ಒಂದು ಕ್ಲಾಸ್ ತಕಂತೀನಿರೋ. ಎಲ್ಲವನ್ನೂ ಒಂದ್ ದಿವಸ ತಪ್ಪಿದ್ರೆ ಸ್ಕೂಲ್ಗೆ ಬರ್ಬೇಕು. ಅಯ್ಯೋ ಏನೋ ಹಂಗ ಮಾಡಿ ಪುಣ್ಯ ಕಟ್ಕಮ್ಮ, ಪುಣ್ಯ ಕಟ್ಕೋ.